ನಮಸ್ಕಾರ. ನೋಡ್ತಿದ್ರಲ್ಲ, ಇದು ಎಕ್ಸಾಕ್ಟಾಗಿ 8ನೇ ದಿನದ ಹೈಡ್ರೋಪೋನಿಕ್ ಮೇವಿದು. ಸೊ ಇದು ಹಾಕಿರೋಂಥದ್ದು ನವಂಬರ್ ತಿಂಗಳಲ್ಲಿ 5ನೇ ತಾರೀಕು ಬೆಳಿಗ್ಗೆ 9 ಗಂಟೆಗೆ ಹಾಕಿದ್ದು. ಸೊ ಇವತ್ತು ನವಂಬರ್ 13ನೇ ತಾರೀಕು ಬೆಳಿಗ್ಗೆ 9 ಗಂಟೆ, ಅಂದರೆ ಟ್ರೇಗೆ ಹಾಕಿ ಕರೆಕ್ಟಾಗಿ 8 ದಿನ ಆಗಿದೆ. ನೋಡಿ ಯಾವ ರೀತಿ ಬೆಳವಣಿಗೆ ಇದೆ ಅಂತ. ಒಂದು ರೂಟ್ ಫಾರ್ಮೇಷನ್ ಇರ್ಬೋದು, ಇದಿರ್ಬೋದು. ಮತ್ತು ಇದಕ್ಕೆಲ್ಲ 1.5 kg ಮತ್ತು 1.75, 2 kg ಜೋಳ ಕೂಡ ಬೇರೆ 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 ವೆರೈಟಿನಲ್ಲಿ ನಾವು ಹಾಕಿರೋದು. ಹೌದಲ್ಲ? ಈ ರೀತಿ ನಮಗೆ ನೀರು ಕರೆಕ್ಟಾಗಿ ಕೊಟ್ಟಾಗ ಮತ್ತು ಜೋಳದ ಫಾಲ್ಟ್ ಇಲ್ಲದೇ ಇದ್ದಾಗ, ಜೋಳ ತುಂಬ ಒಳ್ಳೆ ಕ್ವಾಲಿಟಿ ಜೋಳ ಆದರೆ ನಮಗೆ ಈ ರೀತಿ ರಿಸಲ್ಟ್ ಸಿಗುತ್ತೆ. ನೋಡ್ತಿದ್ದೀರಲ್ಲ, ಇದು ನೋಡಿ ಏನಿದೆ, ಇದರಲ್ಲಿ 2 ಬ್ಯಾಚ್ ಇದೆ. ಸೊ ಈಗೇನು ಮೇವು ಫುಲ್ ಬಂದಿರತಕ್ಕಂಥದ್ದು ಕರೆಕ್ಟಾಗಿ 8 ದಿನದ್ದಿದು. ನಿಮಗೆ 8 ದಿನದ ಮೇವುದು. ನೋಡಿ, ಇದಕ್ಕೆಲ್ಲ 2 kg ಕಾಳು ಹಾಕಿರೋದು. ಇದು 2 kg ಹಾಕಿರೋದಕ್ಕೆ ಈ ಮಟ್ಟಕ್ಕೆ ಒಂದು ರಿಸಲ್ಟ್ ಬಂದಿದೆ. ನೋಡಿ, ಈ ಟ್ರೇಗೂ ಅಷ್ಟೇ ಮತ್ತು ಈ ಟ್ರೇಗೂ ಅಷ್ಟೇ 2 kg ಹಾಕಿರೋವಂಥದ್ದು. ನೋಡಿ, ಈ ರೀತಿ ಒಂದು ರಿಸಲ್ಟ್ಗಳು ನಮಗೆ ಸಿಗುತ್ತೆ ನೋಡೋದಕ್ಕೆ. ನೋಡಿದ್ರಲ್ಲ, ಅಂದರೆ ಕಾಳಿನ ಸೆಲೆಕ್ಷನ್ ನೋಡಿ ಏನು ನೋಡ್ತಾ ಇದ್ರೆ ಈ ಎರಡನೇ ಬ್ಯಾಚಿಂದು ಸೇಮ್ ಕ್ವಾಲಿಟಿ ಕಾಳನ್ನೇ ನಾವು ಇದಕ್ಕೂ ಕೂಡ ಹಾಕಿದ್ದು. ಕರೆಕ್ಟಾಗಿ 8 ದಿನಕ್ಕೆ ಬಂದಿದೆ. ಮತ್ತು ಇನ್ನೊಂದು ವಿಶೇಷ ಏನಂದರೆ ನೋಡಿ, ನೀವು ನೋಡ್ತಿದ್ರೆ 2 ಥರದ ಟ್ರೇಗಳನ್ನು ನಾವು ಬಳಸಿದ್ದೀವಿ. ಇದರಲ್ಲಿ ನೀವು 2.5 kgವರೆಗೂ ಕಾಳು ಹಾಕ್ಬೋದು. ಈ ಬ್ಲ್ಯಾಕ್ ಟ್ರೇನಲ್ಲಿ ತುಂಬ ದೊಡ್ಡ ಟ್ರೇ ಬರುತ್ತೆ, ಅಗಲವಾದ ಟ್ರೇ ಬರುತ್ತಿದ್ದು. ಇದರಲ್ಲಿ 1.25 kg ಹಾಕ್ಬೋದು, 1.25, 1.5 ಮ್ಯಾಕ್ಸಿಮಮ್ ಹಾಕ್ಬೋದು ಇದರಲ್ಲಿ. ನಿಮಗೆ ನೋಡಿ ಸೇಮ್ ಬ್ಲ್ಯಾಕ್ ಕಲರ್ ಟ್ರೇ. ನೋಡಿ, ನಾವು ಟ್ರಯಲ್ಗೆ ಅಂತ ಹೇಳ್ಬಿಟ್ಟು ಅಂದರೆ ಈ ಏನಿದೆ ಈ ತಳದ ರಚನೆ ಏನಿರುತ್ತೆ ಅಂದರೆ ಇದು ನೋಡಿ, ಇಲ್ಲಿ ಒಂಥರ ಇದೆ ಟ್ರೇ ಕೆಳಗಡೆ, ಮತ್ತು ನೋಡಿ ಇದು ಒಂಥರ ಡೆಪ್ತ್ ಇದೆ ನೀರು, ಅಂದರೆ ನೀರು ಹೋಗುವಂಥದ್ದು ಇದೆಲ್ಲ. ಸೊ ಬೇರೆ ಬೇರೆ ರೀತಿಯ ಟ್ರೇಗಳನ್ನು ನಾವು ಬಳಸಿ ಅಂದರೆ ಯಾವ ಟ್ರೇನಲ್ಲಿ ಎಷ್ಟು ಚೆನ್ನಾಗಿ ರಿಸಲ್ಟ್ ಬರುತ್ತೆ ಅನ್ನೋದನ್ನ ನೋಡೋದಕ್ಕೋಸ್ಕರ ನೋಡಿ ಇದರಲ್ಲಿ ಒಂಥರ ಇದೆ ಟ್ರೇ ಕೆಳಗಡೆ, ಅಂದರೆ ನೀರು ಬಸಿದು ಹೋಗುವಂಥ ಒಂದು ವಿಧಾನ, ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಹೈಡ್ರೋಪೋನಿಕಲ್ಲಿ. ಸೊ ಅದಕ್ಕೆ ನೋಡಿ ಈ ಟ್ರೇ ಇದೆ ನೋಡಿ. ನೋಡಿ, ಇನ್ನೊಂದು ಏನನ್ನು ಗಮನಿಸ್ಬೇಕು ಅಂತಂದರೆ ರೈತರು ಟ್ರೇಗಳನ್ನು ಯೂನಿಟ್ಗಳನ್ನು ಮಾಡಿಸೋವಾಗ ನೋಡಿ, ನಮ್ಮ ಕರ್ನಾಟಕದಲ್ಲೂ ಕೂಡ ಈ ಟ್ರೇಗಳನ್ನು ಬಳಸಿ ಯೂನಿಟ್ ಮಾಡೋರು ಇದ್ದಾರೆ.
ನಾವು ಬಳಸ್ತಕ್ಕಂಥದ್ದು ಈ ಟ್ರೇಗಳು. ಇದು ನೋಡಿ, ಇದಕ್ಕೆ 2 ಟ್ರೇ ಇಟ್ಟರೆ ನಮ್ಮದು ಒಂದು ಟ್ರೇಗೆ ಸಮ ಆಗಿರುತ್ತೆ. ನೋಡಿದ್ರಲ್ಲ, 2 ಟ್ರೇಗೆ ಒಂದು ಟ್ರೇ ಸಮನಾಗಿರುತ್ತೆ ನಮ್ಮದು. ಬಟ್ ರೈತರಿಗೆ ಅರ್ಥ ಆಗಲ್ಲ, ಟ್ರೇ ಎಷ್ಟು ಅಂತ ಕೇಳ್ತಾರೆ, ಯೂನಿಟ್ ಮಾಡಿಸ್ಕೋತಾರೆ, ಅಲ್ಲಿ ಮೋಸ ಹೋಗ್ತಾರೆ. ಸೊ ನಮ್ಮದು ದೊಡ್ಡ ಟ್ರೇಗಳು 1 to double ಟ್ರೇಗಳು ಬರುತ್ತೆ. ಅದನ್ನು ಮನಸ್ಸಲ್ಲಿಟ್ಕೊಂಡು ರೈತರು ನೀವು ವ್ಯವಹಾರ ಮಾಡಬೇಕು ಅಂತ ಹೇಳ್ತೀನಿ. ನೋಡಿದ್ರಲ್ಲ, ಇದು 8ನೇ ದಿನ ಬೆಳೆದಿರ್ತಕ್ಕಂಥ ಮೇವಿನ ಒಂದು ವಿಡಿಯೋ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ರೂಟ್ ಫಾರ್ಮೇಷನ್ ಆಗಿದೆ ಅಂತ ಹೇಳ್ಬಿಟ್ಟು. ನಿಮಗೆ ಸ್ಕೇಲ್ನಲ್ಲಿ ತೂಕ ಮಾಡಿ ನೆಕ್ಸ್ಟ್ ವಿಡಿಯೋದಲ್ಲಿ ಲೈವ್ನಲ್ಲಿ ತೋರಿಸ್ತೀನಿ. ಇವತ್ತು ತೂಕ ಮಾಡಿ ಅದನ್ನ ನೋಡಿ. ಇದು ವಿಡಿಯೋ. ನಮಸ್ಕಾರ.